ಇದೇ ಏಪ್ರಿಲ್ 8ರಿಂದ 26ರವರೆಗೆ ಕಲಬುರಗಿಯಲ್ಲಿ ಪ್ರಪ್ರಥಮ ಬಾರಿಗೆ ರೊಬೊಟಿಕ್ಸ್ ಹಾಗೂ ಎಐ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸ್ವಾಮಿನಾರಾಯಣ ಗುರುಕುಲ ಶಾಲೆಯ ಪ್ರಾಂಶುಪಾಲರಾದ ನಾಗೇಶ್ವರ ರೆಡ್ಡಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ಏಪ್ರಿಲ್ 5ರಿಂದ ಸ್ವಾಮಿನಾರಾಯಣ ಗುರುಕುಲ ಶಾಲೆ ಕಲಬುರಗಿ ಮತ್ತು ಎಸ್ಟೆಮ್ ಲ್ಯಾಬ್ ಈ ಎರಡು ಸಂಸ್ಥೆಗಳ ಮೈತ್ರಿ ಸಹಯೋಗವು ರೋಬೋಟಿಕ್ ಹಾಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬೇಸಿಗೆ ಶಿಬಿರವನ್ನು ಅತ್ಯಂತ ಸಂತೋಷದಿಂದ ಪ್ರಸ್ತುತಪಡಿಸುತ್ತಿವೆ. ಏಪ್ರಿಲ್ 8ರಿಂದ ಏಪ್ರಿಲ್ 26ರವರೆಗೆ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳಿಗೆ ಭಾಗವಹಿಸಲು ಮುಕ್ತವಾದಂತಹ ಅವಕಾಶ ಇರುತ್ತದೆ. ಈ ಶಿಬಿರವು 1ರಿಂದ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸೂಕ್ತವಾಗಿದೆ ಹಾಗೂ ಬೆಳಗ್ಗೆ 9ರಿಂದ ಸಂಜೆ 4ವರೆಗೆ ಈ ಶಿಬಿರ ನಡೆಯಲಿದೆ. ಈ ಶಿಬಿರದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಸಾರಿಗೆ ಮತ್ತು ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೊರಗಿನ ಊರಿನಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ಉಚಿತ ಹಾಸ್ಟೆಲ್ ಸೌಲಭ್ಯ ಕೂಡ ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
We are into STEM lab ಏನಂತಂದ್ರೆ, we are into robotics and AI, artificial intelligence and robotics. We teach ಅಂದ್ರೆ ನಾವು ಈ ಸ್ಕೂಲ್ ಮಕ್ಕಳಿಗೆ ರೋಬೋಟಿಕ್ಸ್ ಅಂದ್ರೆ ಏನು, ರೋಬೋಟಿಕ್ಸ್ ಯಾವ ಥರ ಕೆಲಸ ಮಾಡುತ್ತೆ, ಅದರಿಂದ ಮುಂದಿನ ಜೀವನದಲ್ಲಿ ಯಾವ ಥರ ಅವರು ಅಳವಡಿಸ್ಕೋಬೇಕು ಅನ್ನೋದೊಂದು ಕಲ್ಸ್ಕೊಡ್ತೀವಿ ಅವ್ರಿಗೆ. ಲೈಕ್ ನಾವು ಒಂದು 20 ವರ್ಷ ಕೆಳಗಡೆ ಕಂಪ್ಯೂಟರ್ಸ್ ಹೇಗಿತ್ತು ಸ್ಕೂಲಲ್ಲಿ, ಸೊ ಸಿಮಿಲರ್ ಟು that ಇವಾಗ ಈ ಎರಾ ಏನಿದೆ ಇದು artificial intelligence and robotics era ಅಂತೀವಿ ನಾವು. ಇವಾಗ ಮುಂದೆ ಬರೋ ದಿನಗಳಲ್ಲೆಲ್ಲ ಇದ್ರ ಮೇಲೆ ಜಾಬ್ ಅಪರ್ಚುನಿಟೀಸ್, ಬಿಸ್ನೆಸ್ ಅಪರ್ಚುನಿಟೀಸ್ ಜಾಸ್ತಿ ಬರುತ್ತೆ. ಸೊ ಮಕ್ಕಳಿಗೆ ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಮಾಡಬೇಕು ಅಂತ we are associated with Swaminarayan Gurukul school ಜೊತೆ. ಸೊ ಆ ಉದ್ದೇಶದಿಂದ we have started this. So basically ಏನ್ ಹೇಳಬೇಕು ಅಂತಂದ್ರೆ, like why artificial intelligence and robotics ಅಂದ್ರೆ, ಈಗ ನಾವು ಫಸ್ಟ್ ನೋಡ್ಬೇಕಂದ್ರೆ it is in 1700 industrial revolution ಶುರು ಆಯ್ತು. So after that automation revolution ಶುರು ಆಯ್ತು. ಆಮೇಲೆ ಎಲೆಕ್ಟ್ರಾನಿಕ್ಸ್ ಅಂಡ್ ಕಂಪ್ಯೂಟರ್ಸ್ ರೆವಲ್ಯೂಷನ್ ಶುರು ಆಯ್ತು. ಸೊ ಈ ಬರೋ 25ರಿಂದ 30 ವರ್ಷಗಳು ರೋಬೋಟಿಕ್ಸ್ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೆವಲ್ಯೂಷನ್ ಇದೆ. ಸೊ ಇದ್ರ ಮೇಲೆ ಎಂಟೈರ್ ನಮ್ಮ ಲೈಫ್ ಡಿಪೆಂಡೆಂಟ್ ಆಗೋದು. ನಾವು ನಮ್ಮ ಅಗ್ರಿಕಲ್ಚರ್ ಸೈನ್ಸ್ ಇಂದ ಸ್ಪೇಸ್ ಸೈನ್ಸ್ ವರೆಗೂ ಈ ಟೆಕ್ನಾಲಜಿನೇ ಯೂಸ್ ಆಗೋದು ಬರೋ ದಿನಗಳಲ್ಲೆಲ್ಲ. ಸೊ ನಮ್ಮ ಮಕ್ಕಳಿಗೆ, ಈ ಭಾಗದ ಮಕ್ಕಳಿಗೆ ನಾಲೆಜ್ ಟ್ರಾನ್ಸ್ಫರ್ ಆಗಬೇಕು, ಅವರು ಇದ್ರ ಬಗ್ಗೆ ಮಾಹಿತಿ ಬರಬೇಕು, ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಬರಬೇಕು ಅವರಿಗೆ ಅಂತ ನಾವೊಂದು ಬೇಸಿಗೆ ಶಿಬಿರ ಶುರು ಮಾಡಿದ್ವಿ, ಸಮ್ಮರ್ ಕ್ಯಾಂಪ್. ಸೊ ಇದಕ್ಕೆ ನಾವು we are very much thankful to Shri Swaminarayan Gurukul International School, Airport Road, Kalaburagi. ಇವರು ನಮಗೊಂದು ಅವಕಾಶ ಕೊಟ್ಟು ಅವ್ರ ಜೊತೆ ಅಸೋಸಿಯೇಟ್ ಆಗಿ ಕೊಲಾಬರೇಟ್ ಆಗಿ ಈ ಕಾರ್ಯಕ್ರಮ ಶುರು ಮಾಡಿದ್ದೀವಿ. ಸೊ ಇದಕ್ಕೆ ತುಂಬಾ ಧನ್ಯವಾದಗಳು. ಆಮೇಲೆ ಫಸ್ಟ್ ಆಲ್ ಅವರು ಪ್ರಿನ್ಸಿಪಲ್ ಬಂದಿದ್ದಾರೆ, ನಾಗೇಶ್ವರ ರೆಡ್ಡಿ ಸರ್ ಅವರು ನಮ್ಮ ಜೊತೆಗಿದ್ದಾರೆ.
ಸರ್, ನಾಗೇಶ್ವರ ರೆಡ್ಡಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, ಎನ್ಐಸಿಯು, ಐಸಿಯು, ಒಬ್ಯಾರಿಕ್ ಐಸಿಯು ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.